Hello everyone, welcome back to my daily vlogs. ಇದು ಗುರುವಾರ ಹಾಗೆ ಶುಕ್ರವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆಯಿಂದ ಶುಕ್ರವಾರ ಬೆಳಗ್ಗೆ ತನಕ. ಆ್ಯಂಡ್ ನಾನು ತೋರಿಸಿದ್ದೆ ಅಲ್ವಾ, ನಮ್ಮ ಮನೆಯಲ್ಲಿ ಊರಿಂದ ಬೆಣ್ಣೆ ತರಿಸಿ ಘೀ ಬೇಕಾದ್ರೆ ಕೊಡ್ತೀನಿ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಆರ್ಡರ್ಸ್ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ತೊಗೊಂಡವ್ರಿಗೆ ನಾನು ನೆಕ್ಸ್ಟ್ ವೀಕೇ ಆಗೋದು, ಯಾಕೆಂದರೆ ಕೇಳಿದ ತಕ್ಷಣ ಅಲ್ಲಿ ಬಟರನ್ನು ಸಹ ಸಿಗಲ್ಲ. ಹಾಗಾಗಿ ಅಲ್ಲಿ ರೆಡಿ ಆಗಬೇಕು. ಅಲ್ಲಿ ರೆಡಿ ಆದಮೇಲೆ ಬಟರ್ನ ನಾನು ತಂದು ಬೆಣ್ಣೆ ಮಾಡಿ, ಅಲ್ಲ ಸಾರಿ, ತುಪ್ಪ ಮಾಡಿ ನಿಮ್ಗಳಿಗೆ ಪ್ಯಾಕ್ ಮಾಡಿ ಕೊಳ್ ಕೊಟ್ಟು ಕೊಟ್ಟು ಕಳಿಸ್ತೀನಿ. ಸೊ ಒಂದು ಫೋರ್ ಫೈವ್ ಡೇಸ್ ಆದ್ರೂ ಡಿಲೇ ಆಗುತ್ತೆ ಆಲ್ರೆಡಿ ಪೇ ಮಾಡಿದ್ದವ್ರಿಗೆ. ಹಾಗೆಯೇ ಎ ಬಿ ಸಿ ಮಾಲ್ಟ್ಗೂ ಅಷ್ಟೇ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಬಂದಿತ್ತು. ಆ್ಯಂಡ್ ತುಂಬ ಅಂದರೆ ತುಂಬಾ ಆರ್ಡರ್ಸ್ ಬಂದಿತ್ತು. ಇನ್ನೂ ನನಗೆ ಅರೌಂಡ್ ಒಂದು ಏಯ್ಟ್ ಕೆ ಜಿ ಆಗುವಷ್ಟು, ಹಂಡ್ರೆಡ್ ಗ್ರಾಮ್ಸ್ಗೆ ಏಯ್ಟ್ ಕೆ ಜಿ ಆಗುವಷ್ಟು ಜನ ಪ್ರೀ ಆರ್ಡರ್ ಮಾಡ್ಕೊಂಡಿದ್ದೀರಾ. ಅವ್ರಿಗೆಲ್ಲರಿಗೂ ನಾನು ನೆಕ್ಸ್ಟ್ ವೀಕೇ ಕಳಿಸ್ಕೊಡೋಕ್ಕಾಗೋದು. ಏಕೆಂದರೆ ಕಾಲು ಕೆ ಜಿ ಅರ್ಧ ಕೆ ಜಿ ಯಾರ್ಯಾರು ಕೇಳಿದ್ರಿ ಅವ್ರಿಗೆ ನಾನು ಫಸ್ಟ್ ಕ ಕೊಟ್ಟು ಕಳಿಸ್ಬಿಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕ್ಯಾರೆಟ್ನ ಸ್ಲೈಸ್ ಮಾಡಿ ಒಣಗಿಸಿ, ಬೀಟ್ರೂಟ್ ಒಣಗಿಸಿ, ಮತ್ತು ಆ್ಯಪಲ್ ಒಣಗಿಸಿ ರೆಡಿ ಆಗೋದೇ ಲೇಟು. ಒಂದು batch three K G ready ಆಗಬೇಕು ಅಂದ್ರೇ ಫೋರ್ ಟು ಫೈವ್ ಡೇಸ್ ಆಗುತ್ತೆ ಅದು. ಸೊ ಹಾಗಾಗಿ ಎ ಬಿ ಸಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ಅಟ್ಲೀಸ್ಟ್ ನಾನು ನೆಕ್ಸ್ಟ್ ವೀಕ್ ಆದ್ರೂ ನಿಮ್ಮೆಲ್ಲರಿಗೂ ಸ್ವಲ್ಪ ಜಾಸ್ತಿನೇ ತರಿಸಿದ್ದೀನಿ ಈ ಸಲ ಕ್ಯಾರೆಟ್, ಬೀಟ್ರೂಟು ಎಲ್ಲನೂ. ಸೊ ಹಾಗಾಗಿ ನೆಕ್ಸ್ಟ್ ವೀಕು ಖಂಡಿತನೂ ಯಾರ್ಯಾರ್ದು ಡಿಲೇ ಆಗಿದೆ hundred grams A B C malt ಕೇಳಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನೆಕ್ಸ್ಟ್ ವೀಕು ಕೊಟ್ಟು ಕಳಿಸ್ತೀನಿ. ಹಾಗೆಯೇ ಇನ್ನೊಂದು ಏನಂದರೆ, ಎ ಬಿ ಸಿಗೆ ನೀವು ಶುಗರ್ ಆ್ಯಡ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಎ ಬಿ ಸಿ ಮಾಲ್ಟ್, ಇದು ಮಾಲ್ಟ್ ಅಂತ ಎಲ್ಲೇ ಇದ್ರೂ ಅದಕ್ಕೆ ಶುಗರ್ ಆ್ಯಡ್ ಆಗಿರುತ್ತೆ. ಅಂದರೆ ವೈಟ್ ಶುಗರ್ ಅಲ್ಲ, ನಾನು ಯೂಸ್ ಮಾಡೋದು ಕೆಂಪು ಕಲ್ಸಕ್ಕರೆ. ಹಾಗಾಗಿ ಅದರಲ್ಲಿ ಕೆಂಪು ಕಲ್ಸಕ್ಕರೆನ ಆ್ಯಡ್ ಮಾಡಿರ್ತೀನಿ. ಆ್ಯಂಡ್ ತುಂಬ ಜನ ನಾವು ಚಿತ್ರದುರ್ಗದಲ್ಲಿದ್ದೀವಿ, ನಾವು ಕೋಲಾರಲ್ಲಿದ್ದೀವಿ, ಕಳಿಸ್ಕೊಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಆ್ಯಂಡ್ ಆಲ್ ಓವರ್ ಇಂಡಿಯಾಯಿಂದ ನನಗೆ ಆರ್ಡರ್ಸ್ ಬರ್ತಾಯಿದೆ. ಇವಾಗ ನೀವೇ ನೋಡಿದ್ರಿ, ಥಾನೆ, ಮುಂಬೈ, ಪುಣೆ ಮತ್ತು ಚೆನ್ನೈಯಿಂದ, ಹೈದ್ರಾಬಾದಿಂದ ಎಲ್ಲ ಕಡೆಯಿಂದನೂ ನನಗೆ ಆರ್ಡರ್ಸ್ ತುಂಬಾ ಬರ್ತಾಯಿದೆ. So all over India delivery ಮಾಡಿ ಕೊಡ್ತೀವಿ ನಾವು. ಸೊ ನೋಡಿ, ಇವತ್ತಿನ ಆರ್ಡರ್ ಇಷ್ಟ ಆಗಿತ್ತು. ಇವತ್ತು ನಾನು ಅರೌಂಡ್ ಫೈವ್ ತರ್ಟಿಗೆಲ್ಲನೂ ಎಲ್ಲ ಪ್ಯಾಕಿಂಗ್ ಎಲ್ಲನೂ ಮುಗಿಸಿದ್ದೆ. ಆ್ಯಂಡ್ ಅಷ್ಟರಲ್ಲೇ ಹಿತೇಶ್ ಸಹ ಸ್ಕೂಲಿಂದ ಬಂದು ಅವನಿಗೂ ಊಟ ಎಲ್ಲ ಮಾಡಿಸಿ ಕೂರಿಸಿದ್ದೆ. ನಾನು ಮಧ್ಯಾಹ್ನದ ಹೊತ್ತು ಯೂಶ್ವಲಿ ಸ್ವಲ್ಪ ಲೇಟಾಗೇ ಊಟ ಮಾಡೋದು, ಯಾಕೆಂದರೆ ಲೇಟಾಗಿ ಊಟ ಮಾಡಿಬಿಟ್ರೆ ಆಮೇಲೆ ರಾತ್ರಿಗೂ ಒಟ್ಟಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ತುಂಬ ಮೊಬೈಲು ಮತ್ತು ಕಂಪ್ಯೂಟರು ಅಂದರೆ ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ತಾ ಇರೋದ್ರಿಂದ ಇತ್ತೀಚೆಗೆ ನಂಗೆ ಸ್ವಲ್ಪ ಕಣ್ಣೆಲ್ಲ ಉರಿ ಬಂದಂಗಾಗಿ ಸ್ವಲ್ಪ ಬಾಡಿನೂ ಸಹ ಹೀಟ್ ಆಗಿತ್ತು. ಹಾಗಾಗಿ ಇವತ್ತು ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ರೆಶ್ ಬ್ಯಾಚ್ ಮೆಂತ್ಯ ಮುದ್ದೆ ರೆಡಿಯಾಗಿತ್ತು. ಅದನ್ನು ಹೊಸದು ಅಡುಗೆ ಮನೆಗೆ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಅದರಲ್ಲಿ ಮೆಂತ್ಯ ಮುದ್ದೆ ಮಾಡ್ಕೋತಾ ಇದ್ದೀನಿ. ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ನೀವು ಮೆಂತ್ಯ ಮುದ್ದೆ ಮಾಡೋದ್ರಿಂದ ತುಂಬಾ ದೇಹಕ್ಕೆ ತಂಪು ಸಿಗುತ್ತೆ. ಮೆಂತ್ಯ ಅಷ್ಟು ಒಳ್ಳೆಯದು ದೇಹಕ್ಕೆ, ಯಾವುದೇ ರೀತಿ ಕಹಿ ಅಂತ ಅನ್ಸೋದಿಲ್ಲ, ತುಂಬಾ ಚೆನ್ನಾಗಿದೆ. ಇದ್ರ ಟೇಸ್ಟ್ ನೀವು ಒಮ್ಮೆ ನೋಡಿದ್ರೆ ರಾಗಿ ಮುದ್ದೆ ಒಂದಿನ, ಇದು ಒಂದಿನ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿದೆ ಮಾತ್ರ.
ಆ್ಯಂಡ್ ಇನ್ನೇನು ಸಮ್ಮರ್ ಸಹ ಸ್ಟಾರ್ಟ್ ಆಯಿತು, ಬೇಸಿಗೆ ಉರಿ ಬಿಸಿಲು, ಹಾಗಾಗಿ ದೇಹಕ್ಕೂ ತುಂಬ ಉಷ್ಣತೆ ಇದ್ದೇ ಇರುತ್ತೆ. ವಾರದಲ್ಲಿ ಒಂದು ಎರಡರಿಂದ ಮೂರು ಸಲನಾದ್ರೂ ಈ ರೀತಿ ಮೆಂತ್ಯ ಮುದ್ದೆ ಮಾಡಿಕೊಂಡ್ರೆ ಸಖತ್ ತಂಪಾಗಿರುತ್ತೆ. ಸೇಮ್ ನಾರ್ಮಲ್ ರಾಗಿ ಮುದ್ದೆ ಮಾಡೋ ರೀತಿನಲ್ಲೇ ಮೆಂತ್ಯ ಮುದ್ದೆನೂ ಸಹ ಮಾಡೋದು. ನಾನು ರಾಗಿ ಮುದ್ದೆ ಯಾವಾಗ್ಲೂ ಅದೇ ಇದೇ ರೀತಿಯೇ ಫಸ್ಟ್ ಗಂಜಿ ಥರ ಮಾಡಿಕೊಂಡು ಆಮೇಲೆ ಅದಕ್ಕೆ ಹಿಟ್ಟು ಹಾಕಿ ಕಲಿಸ್ಬಿಡ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ತೆಳು ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಕಲಿಸ್ಬಿಟ್ಟು ಮುಚ್ಚಳನ ಮುಚ್ಚಿ ಒಂದು ತ್ರೀ ಫೋರ್ ಮಿನಿಟ್ಸ್ ಬಿಡ್ತೀನಿ ಲೋ ಫ್ಲೇಮ್ನಲ್ಲಿ. ತ್ರೀ ಫೋರ್ ಮಿನಿಟ್ಸ್ಗೆಲ್ಲ ಹಿಟ್ಟು ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಕೆಲವೊಬ್ಬರು ಅಂದರೆ ಹಳೆಯ ಕಾಲದವರು ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡೋರು ಫಸ್ಟೇ ಗಂಜಿ ಮಾಡಿಕೊಂಡು ಅದ್ರ ಮಧ್ಯಕ್ಕೆ ಕರೆಕ್ಟಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಆಮೇಲೆ ಅದನ್ನು ಮುದ್ದೆ ಕೋಲ್ನಲ್ಲಿ ತಿರುವಿ ಮುದ್ದೆ ಮಾಡ್ತಾರೆ. ನಂಗೆ ಆ ರೀತಿ ಮಾಡಿದ್ರೆ ಯಾಕೋ ಯಾವಾಗ್ಲೂ ಗಂಟು ಗಂಟಾಗ್ಬಿಡುತ್ತೆ ಮುದ್ದೆ. ಹಾಗಾಗಿ ರಾಗಿ ಮುದ್ದೆನಾದರೂ ಸರಿ ಮೆಂತ್ಯ ಮುದ್ದೆನಾದರೂ ಸರಿ ಇದೇ ಮೆಥಡ್ನಲ್ಲಿ ಮಾಡೋದು ನಾನು. ಸಖತ್ತಾಗಿ ಬರುತ್ತೆ. ಆ್ಯಂಡ್ ಮೆಂತ್ಯ ಮುದ್ದೆ ನೋಡಿ ಒಂದೂ ಸಹ ಗಂಟಿಲ್ಲ, ಸಖತ್ತಾಗಿದೆ. ಕಲಸೋದಕ್ಕಿಂತ ಮುಂಚೆ ಇನ್ನೊಂದು ಸಲ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಅರೌಂಡ್ ಸಿಕ್ಸ್ ಸಿಕ್ಸ್ ತರ್ಟಿ ಹಾಗೇ ಊಟ ಮಾಡ್ತಾ ಇರೋದ್ರಿಂದ ಒಬ್ಳಿಗೇ ಮಾಡ್ಕೋತಾ ಇದ್ದೀನಿ. ಹಿತೇಶ್ಗೆ ನಾನು ಊಟ ಮಾಡಿಸಿದ್ದೆ, ಅನ್ನ ಸಾಂಬಾರು ತಿನ್ನಿಸಿದ್ದೆ ಸ್ಕೂಲಿಂದ ಬಂತಿದ್ದಾಗೇ. ಇನ್ನು ಅವನು ರಾತ್ರಿ ಬೇಕು ಅಂತ ಅಂದರೆ ತಿಂತಾನೆ, ಇಲ್ಲಾಂದರೆ ಏನಾದರೂ ಫ್ರೂಟ್ಸು ಮತ್ತು ಒಂದು ಲೋಟ ಹಾಲು ಕೊಟ್ಬಿಡ್ತೀನಿ. ಇನ್ನು ರಾತ್ರಿ ಪ್ರದೀಪ್ಗೆ ಅವ್ರು ಬರ್ತಿದ್ದ ಹಾಗೇ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋದು. ಹಾಗಾಗಿ ನನಗೆ ಒಬ್ರೊಬ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ನಾನು ಮುದ್ದೆ ಮಾಡ್ಕೊತೀನಿ. ಮುದ್ದೆ ಮಾಡಿ ಹಾಟ್ ಬಾಕ್ಸಲ್ಲಿಟ್ಟು ಆಮೇಲೆ ತಿನ್ನೋ ಅಂಥ ಅಭ್ಯಾಸ ನಮ್ಮ ಮನೆಯಲ್ಲಿಲ್ಲ. ಕರೆಕ್ಟಾಗಿ ಅಳತೆ ಕರೆಕ್ಟಾಗಿ ಮಾಡಬೇಕು. ಸೊ ಒಂದು ಮುದ್ದೆ ಅಂದರೆ ಒಂದು ಮುದ್ದೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಸುಮಾರು ಜನ ನನ್ನ ಹತ್ರ ಮೆಂತ್ಯ ಮುದ್ದೆ ಹಿಟ್ಟನ್ನು ತರಿಸ್ಕೊಂಡು ನಮ್ಮ ತಾಯಿ ಮಾಡ್ತಾಯಿದ್ರು, ಆಮೇಲೆ ನಮಗೆ ಟೈಮೇ ಆಗ್ತಾಯಿರಲಿಲ್ಲ, ಮಾಡ್ಕೊಳ್ಳೋಕ್ಕೂ ಬರ್ತಾ ಇರಲಿಲ್ಲ. ಆ್ಯಂಡ್ ನಿಮ್ಮ ಹತ್ರನೇ ನೆಕ್ಸ್ಟ್ ನಾನು ಮೆಂತ್ಯ ಮುದ್ದೆ ಹಿಟ್ಟನ್ನು ತರಿಸಿ ಮಾಡ್ಕೊಂಡಿದ್ದು, ತುಂಬಾ ಇಷ್ಟ ಆಯಿತು ಮೇಡಮ್ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದೀರಾ. ಆ್ಯಂಡ್ ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಯಿತು, ನೀವೂ ಸಹ ಬೇಗ ಬೇಗ ಯಾರ್ಯಾರು ಟ್ರೈ ಮಾಡಿಲ್ಲ ಆರ್ಡರ್ ಮಾಡಿಕೊಂಡು ಮೆಂತ್ಯ ಮುದ್ದೆನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗಾಗಿ ತಗೊಳ್ಳಿ. ಸಾಮಾನ್ಯ ನಮ್ಮ ಕಡೆ ಅಂದರೆ ಈ ಕಡೆ ಸೌತ್ ಕರ್ನಾಟಕ ಮತ್ತು ಅವ್ರಿಗೆಲ್ಲ ಗೊತ್ತು, ಮಂಗಳೂರು ಕಡೆ ಅವ್ರಿಗೆ ಮೋಸ್ಟ್ಲಿ ಇದು ಮೆಂತ್ಯ ಮುದ್ದೆ ಅಷ್ಟು ಅಭ್ಯಾಸ ಇಲ್ಲ ಅಂತ ಅನಿಸುತ್ತೆ. ನೀವ್ಯಾರಾದರೂ ಮಂಗಳೂರು ಉಡುಪಿ ಕಡೆಯವರು ಮೆಂತ್ಯ ಮುದ್ದೆ ತಿಂತೀರಾ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಅಂದರೆ ನಾನಲ್ಲಿ ಆರ್ಡರ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು. ವಾಟ್ಸ್ಯಾಪ್ ನಂಬರ್ ಗೊತ್ತಿದೆ ಅಲ್ವಾ, seven seven nine five eight four six seven nine ಫೋರ್ಗೆ WhatsApp ಮಾಡಿ ನಿಮ್ಗೆ ಏನೇ ರೀತಿ ಹೋಮ್ ಪ್ರಾಡಕ್ಟ್ಸ್ ಬೇಕಿದ್ರೂ ಸಹ ನೀವು ಆರ್ಡರ್ ಮಾಡ್ಕೋಬೋದು. ಸೊ ಸಂಜೆ ನಾನು ಊಟ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅವನಿಗೆ ಇನ್ನೇನು ಎಕ್ಸಾಮ್ ಹತ್ತಿರ ಬಂತಲ್ವ, ಎಲ್ಲರ ತಾಯಂದಿರದು ಇದೇ ಕೆಲಸ ಆಗಿರುತ್ತೆ, ಕೂತ್ಕೊಂಡು ಓದಿಸೋದು, ಓದಿಸಿ ಅವನದು ಕ್ವಶನ್ನು ಅದು ಇದು ಎಲ್ಲ ಕೇಳ್ತಾ ಇರ್ತೀನಿ. ಅವನು ಅವನು ಇತ್ತೀಚೆಗೆ ಅವನವನೇ ಓದ್ಕೊತಾ ಇದ್ದಾನೆ, ನನಗೇನೂ ಇದು ಕೊಡ್ತಾ ಇಲ್ಲ, ಯಾವ್ದು ಅರ್ಥ ಆಗಲ್ಲ ಅದನ್ನು ಮಾತ್ರ ಕೇಳ್ತಾನೆ ಅಷ್ಟೇ ಬಂದು. ಸೊ ಅಷ್ಟರಲ್ಲಿ ಈ ಕಡೆ ಕೊರಿಯರ್ ಅವರು ಸಹ ಬಂದರು, ಅವರು ಪ್ಯಾಕೇಜಿಂಗ್ ಎಲ್ಲ ನಾನು ಈ ಘೀ ಆಗಿರೋದ್ರಿಂದ ಸ್ವಲ್ಪ ಭಯ, ಹೆಂಗೆ ಹೋಗುತ್ತೋ ಏನೋ ಅಂತ, ಚೆಲ್ಲೋಗ್ಬಿಟ್ರೆ ಅಂತ ಅಂದ್ಬಿಟ್ಟು. ಸೊ ಬಾಕ್ಸ್ಗಳಿಗೆ ಹಾಕ್ಬಿಟ್ಟು ಹಾಗೆ ಇಟ್ಟಿರ್ತೀನಿ. ಅವರೇ ಬಂದು, ಏಕೆಂದರೆ ಕೊರಿಯರ್ ಅವರಲ್ವ, ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಹೆಂಗೆ ಏನೇನು ಪ್ಯಾಕ್ ಮಾಡಬೇಕು ನೀಟಾಗಿ ಅಂತ. ಅವರೇ ಬಂದು ಪ್ಯಾಕ್ ಮಾಡಿ ನೀಟಾಗಿ ಕಳಿಸ್ತಾರೆ. ಪುಣ್ಯಕ್ಕೆ ಯಾವುದೂ ಸಹ ಸ್ಪಿಲ್ ಆಗಿಲ್ಲ, ತುಂಬಾ ಚೆನ್ನಾಗಿ ಹೋಗಿದೆ ಘೀ ಅಂತೂ. ಆ್ಯಂಡ್ ತುಂಬ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದೀರಾ. ತುಪ್ಪದ ಬಾಟಲ್ ಓಪನ್ ಮಾಡ್ತಿದ್ದ ಹಾಗೆ ಗೊತ್ತಾಗುತ್ತೆ ಮ್ಯಾಮ್ ಅದ್ರ ಪ್ಯೂರಿಟಿ ಎಷ್ಟಿದೆ ಅಂತ. ಇಡೀ ಮನೆಯೆಲ್ಲ ಘಮ್ ಅನ್ನುತ್ತೆ, ಅಷ್ಟು ಚೆನ್ನಾಗಿದೆ ತುಪ್ಪ ಅಂತ ಹೇಳಿ ಕಮೆಂಟ್ ನನಗೆ ರಿವ್ಯೂಸ್ ಕೊಡ್ತಾ ಇದ್ದೀರಾ. ತುಪ್ಪಕ್ಕೆ ಲಾಸ್ಟ್ ನಾನು ತೋರಿಸಿದ್ದೆ ಅಲ್ವಾ, ಹತ್ತು ಸೇರು ಬೆಣ್ಣೆ ತರಿಸಿ ನಾನು ಒಂದು ಮೂರುವರೆ ಲೀಟ್ರ್ ಆಗುವಷ್ಟು ತುಪ್ಪ ಬಂದಿತ್ತು ಅಷ್ಟೇ. ಆ ಮೂರುವರೆ ಲೀಟ್ರು ಫುಲ್ಲು ಖಾಲಿಯಾಗಿ extra seven to eight litres ಆಗುವಷ್ಟು ಪ್ರೀ ಆರ್ಡರ್ಸ್ ಆಗೋಗಿದೆ. ಸೊ ಪ್ರೀ ಆರ್ಡರ್ಸ್ ತೊಗೊಂಡಿರೋರ್ದನ್ನೇ ನಾನು ಫಸ್ಟ್ ಕೊಟ್ಟರೆ ಸಾಕಾಗಿದೆ. ಆ್ಯಂಡ್ ನೆಕ್ಸ್ಟ್ ಕೇಳಿದವ್ರಿಗೆ ನಿಜ ಸ್ಟಾಕ್ಔಟ್ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಮಂತೇ ಅವೈಲೇಬಲ್ ಆಗೋದು, ಆಫ್ಟರ್ ಮಾರ್ಚ್ ಫಿಫ್ಟೀನ್ತ್. ಅಲ್ಲಿವರೆಗೂ ನನಗೆ ಬೆಣ್ಣೆನೂ ಸಹ ಸಿಗಲ್ಲ. ಯಾಕೆಂದರೆ ನಾನು ಎಲ್ಲಿ ಬೇಕೋ ಅಲ್ಲಿ ಬೆಣ್ಣೆ ತೊಗೊಳ್ಳಲ್ಲ. ಓ ಕೇಳ್ತಾ ಇದ್ದಾರೆ ಅಂತ ಅಂದ ತಕ್ಷಣ ಬೆಣ್ಣೆ ಎಲ್ಲಿ ಸಿಗುತ್ತೆ ಅಲ್ಲಿ ತಂದುಬಿಟ್ಟು ತುಪ್ಪ ಕೊಟ್ಬಿಡ್ಬೋದು, ಯಾರು ಬೇಕಾದ್ರೂ ಮಾಡ್ತಾರೆ ಆ ರೀತಿ. ನನಗೆ ನಮ್ಮ ಮನೆಯಲ್ಲಿ ಇಷ್ಟಪಟ್ಟು ತಿನ್ನೋ ರೀತಿನಲ್ಲೇ ಹೊರಗಡೆ ಎಲ್ಲೆಲ್ಲೋ ತಂದು ಕೊಡೋ ಕೊಡೋ ಅಂಥದ್ದು ಅಭ್ಯಾಸ ಇಲ್ಲ. ಹಾಗಾಗಿ ಎಲ್ಲಿ ತೊಗೊತೀವೋ ಊರಿಂದನೇ ತರಿಸೋದು, ಊರಿಂದನೇ ಎಷ್ಟಾಗುತ್ತೆ ಅಷ್ಟು ನಾಲ್ಕು ನಾಲ್ಕು ಸೇರ ಐದೈದು ಸೇರ ಅಲ್ಲಿಂದನೇ ಎಷ್ಟಿದೆ ಅಷ್ಟಷ್ಟನ್ನೇ ತರಿಸಿ ನಾನು ಆರ್ಡರ್ಸ್ನ ನಿಮಗೆ ಯಾರ್ಯಾರ ಹತ್ರ ಪ್ರೀ ಆರ್ಡರ್ಸ್ ತೊಗೊಂಡಿದ್ದೀನಿ ಅವರಿಗೆಲ್ಲರಿಗೂ ಸಹ ಕೊಟ್ಟು ಕಳಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿ, ಒಂದು ಫೋರ್ ಟು ಫೈವ್ ಡೇಸ್ ಆದರೂ ಆಗುತ್ತೆ. ಆ್ಯಂಡ್ ಇದು ಶುಕ್ರವಾರ ಬೆಳಗ್ಗೆ ರೊಟ್ಟಿ ಮತ್ತು ಟೊಮ್ಯಾಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಹಿಂದಿನ ದಿನ ಇನ್ನೂ ಪ್ರದೀಪ್ ಟೊಮ್ಯಾಟೊ ಜಾಸ್ತಿ ತಂದಿದ್ದರು, ಟೊಮೆಟೊ ಗೊಜ್ಜು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅದು ಅದನ್ನು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿ ಟೊಮ್ಯಾಟೊ ಯೂಸ್ ಮಾಡಿ ಮಾಡ್ತಾಯಿರೋದು. ಟೊಮೆಟೊ ಗೊಜ್ಜು ಹಿತೇಶ್ಗಂತೂ ತುಂಬಾ ಇಷ್ಟ. ಅದ್ರ ಜೊತೆಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ರೈಸ್ ಮಿಕ್ಕಿತ್ತು ರಾತ್ರಿ ಮಾಡಿದ್ದಂಥದ್ದು. ಹಾಗಾಗಿ ರೈಸ್ಗೆ ಸ್ವಲ್ಪ ಅದನ್ನು ಸಹ ಕುದಿಲಿಕ್ಕಿಟ್ಟು ರೊಟ್ಟಿ ಜೊತೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಕಡೆ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜಂತೂ ತುಂಬಾ ಸುಲಭ. ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೋದು, ಜಾಸ್ತಿ ಟೊಮೆಟೊ ಹಾಕೋದು, ಟೊಮೆಟೊ ಚೆನ್ನಾಗಿ ಸಾಫ್ಟ್ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ಆಮೇಲೆ ಅದಕ್ಕೆ ಸಾಂಬಾರು ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಗೊಜ್ಜಿನ ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಬರ್ಸ್ಬಿಟ್ರೆ ಟೊಮೆಟೊ ಗೊಜ್ಜು ರೆಡಿ ಆಗೋಗುತ್ತೆ. ಆ್ಯಂಡ್ ಇದಕ್ಕೆ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಖಾಲಿಯಾಗಿತ್ತು. ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ನನಗೆ ಕಾಯಿ ತುರಿದು ಮಾಡೋಷ್ಟು ಪುರ್ಸೊತ್ತಿರಲ್ಲ, ಟೈಮ್ ಕನ್ಸ್ಯೂಮಿಂಗ್ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಕೊಬ್ಬರಿ ತುರಿದಿರೋ ಅಂಥದ್ದಿತ್ತು ಮನೆಯಲ್ಲಿ, ಕೊಬ್ಬರಿನೇ ಒಂದು ಮೂರು ಹಿಡಿ ಆಗುವಷ್ಟು ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ರೆ ಟೊಮೆಟೊ ಗೊಜ್ಜು ರೆಡಿ ಆಗೋಗುತ್ತೆ. ಹಾಗೆಯೇ ಒಂದು ಫೈವ್ ಕೆ ಜಿ ಆಗುವಷ್ಟು ನನಗೆ ಮಲ್ಟಿಗ್ರೇನ್ ಆಟಾಗೂ ಸಹ ಆರ್ಡರ್ಸ್ ಬಂದಿತ್ತು, ಹಾಗಾಗಿ ಅದನ್ನು ಸಹ ರೆಡಿ ಮಾಡಿಸ್ತಾ ಇದ್ದೀನಿ. ಮಲ್ಟಿಗ್ರೇನ್ ಆಟ ಅಂದರೆ ಗೋಧಿ ಹಿಟ್ಟಿನೊಟ್ಟಿಗೆ ನಾನು ಸ್ವಲ್ಪ ರಾಗಿನೂ ಆ್ಯಡ್ ಮಾಡ್ತೀನಿ, ತುಂಬ ಅಲ್ಲ, ಸ್ವಲ್ಪ ಮಾತ್ರ ರಾಗಿ ಆ್ಯಡ್ ಮಾಡೋದು. ಆ್ಯಂಡ್ ಇದು ಮೊಳಕೆ ಬರ್ಸಿರೋ ಅಂಥ ರಾಗಿ, ಬರೀ ಪ್ಲೇನ್ ರಾಗಿ ಅಲ್ಲ, ಮೊಳಕೆ ಬರ್ಸಿರೋ ಅಂಥ ರಾಗಿ ಜೊತೆಗೆ ಸೋಯಾಬೀನು, ಕಡಲೆಬೇಳೆ, ಕಡಲೆಕಾಳು, ಹೆಸರು ಕಾಳು, ಇನ್ನು ಇನ್ನೂ ಬಿಳಿ ಜೋಳ, ಮೆಕ್ಕೆಜೋಳ, ಈ ಥರದ್ದೆಲ್ಲ ಕಾಳುಗಳನ್ನ ಮಿಕ್ಸ್ಡ್ ಒಟ್ಟಿನಲ್ಲಿ ಮಲ್ಟಿಗ್ರೇನ್ಸ್ ಇರೋವಂಥದ್ದು ಕಾಳುಗಳನ್ನ ಹಾಕಿ ಜೊತೆಗೆ ಗೋಧಿನ ಹಾಕಿಬಿಟ್ಟು ನಾನು ಮಿಲ್ ಮಾಡಿಸಿ ಇಟ್ಕೊಳ್ಳೋ ಅಂಥದ್ದು. ಇದರಲ್ಲಿ ಪೂರಿ, ಚಪಾತಿ ಎಲ್ಲವನ್ನು ಸಹ ಮಾಡ್ಬೋದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಜಾಸ್ತಿ ಇದರಲ್ಲಿ ಕಾಳುಗಳಿರೋದ್ರಿಂದ ಆ್ಯಂಡ್ ಗೋಧಿ ಸ್ವಲ್ಪ ಕಾರ್ಬೋಹೈಡ್ರೇಟ್ಸ್ ಅಲ್ವಾ, ಸೊ ನಿಮಗೆ ಪ್ರೋಟೀನ್ ಅಂಶನೂ ಸ್ವಲ್ಪ ಜಾಸ್ತಿ ಸಿಕ್ದಂಗೆ ಆಗುತ್ತೆ. ಆ್ಯಂಡ್ ಗೋಧಿ ಚಪಾತಿ ಎಲ್ಲ ತಿಂತಿದ್ದ ಹಾಗೆಯೇ ಶುಗರ್ ಸ್ಪೈಕ್ ಆಗೋದು ಆ ರೀತಿ ಎಲ್ಲ ಏನೂ ಆಗಲ್ಲ. ಸೊ ಮಲ್ಟಿಗ್ರೇನ್ ಆಟನೂ ಸಹ ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಟೊಮೆಟೊ ಗೊಜ್ಜೆಲ್ಲ ರೆಡಿ ಆದಮೇಲೆ ಇಲ್ಲಿ ರೊಟ್ಟಿ ಮಾಡ್ಕೊ ಮಾಡಿ ಹಿತೈಷ್ಗೆ ಎರಡು ರೊಟ್ಟಿ, ಮನೆಗೊಂದು ರೊಟ್ಟಿ, ಸ್ಕೂಲಿಗೊಂದು ರೊಟ್ಟಿ ಅಷ್ಟೇ ಒಂದು ತಿನ್ನೋದು. ಪ್ಯಾಕ್ ಮಾಡಿ ಕಳಿಸಿ ನಾನು ಬೆಳಗಿನ ತಿಂಡಿ ಇಲ್ಲಿ ತಿಂತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಸೊ ವಾಟ್ಸ್ಯಾಪ್ ನಂಬರ್ ಗೊತ್ತಿದೆ ಅಲ್ವಾ, ಏನಾದರೂ ಪ್ರಾಡಕ್ಟ್ಸ್ ಬೇಕಿತ್ತು ಅಂದರೆ ಖಂಡಿತ ವಾಟ್ಸ್ಯಾಪ್ ಮಾಡಿ.